ಜಾಣ ನೀನಾದರೆ ನೋಡು, ಕೈಯೊಳಗಿದ್ದ ಬಾಣ ಜಾತಂಗಳ ವಾಲಿ ಪ್ರಣವಗೊಂಡೊಂದು ನಿಮಿಷದ ನಿನ್ನಯ ಕಾಣಿಯ ನಿನಗೀವೆ.
ಸುಗ್ರೀವ, ವಿವರವನ್ನು ನಿನ್ನ ಬಾಯಿಂದ ವಿಶದವಾಗಿ ಆಲಿಸುವ ಅನ್ನುವ ಕಾರಣಕ್ಕಾಗಿ ನಿನ್ನನ್ನು ಮಾತಾಡಿಸಿದನೇ ಹೊರತು ವಾಲಿ ಸುಗ್ರೀವರೊಳಗಿನ ವಿವಾದದ ಮೂಲವನ್ನು ತಿಳಿಯದೇ ಬಂದವ ರಾಮ ಅಂತ ಅರ್ಥ ಅಲ್ಲ.
ರಾಮಚಂದ್ರ. ಹಾ ಕಬಂದ ಹೇಳಿದ್ದಾನಂತೆ.
ಇಲ್ಲಿಗೆ ಬರುವ ದಾರಿಯಲ್ಲೇ ಕಬಂಧನ ಆಗಿದ್ದ,
ಹಾ ಹಾ
ಕಬಂಧನಾಗಿದ್ದ, ಶಾಪಗ್ರಸ್ತನಾಗಿ ಕಬಂಧನಾಗಿದ್ದ ಗಂಧರ್ವ ಹೇಳಿದ್ದಾನೆ.
ಶಾಪಗ್ರಸ್ತ ಗಂಧರ್ವ ಹ್ಮ್ ಹಾ ಅಲ್ಲ ಅಲ್ಲ
ಅದು ಬಹಳ ಪ್ರಧಾನವಾದದ್ದು. ಅವ ಕಬಂಧನಾಗಿದ್ದಾಗ ಹೇಳಿದ್ದಲ್ಲ. ಕಬಂಧನಾಗಿದ್ದಾಗ ನಾವು ಕೇಳುವ ಕಾಲಕ್ಕೆ ತನ್ನ ಅಸಹಾಯಕತೆಯನ್ನು ಹೇಳಿದ.
ಹೌದು
ನನಗೆ ಯಾವುದು ನೆನಪಿಗೆ ಬರ್ತಾ ಇಲ್ಲ, ಮೊದಲು ನೀವು ಮಾಡಬೇಕಾದದ್ದು ನನ್ನನ್ನು ಜೀವಂತವಾಗಿ ಸುಡಬೇಕು.
ಹೌದು
ಜೀವಂತವಾಗಿ ಸುಟ್ಟ ಮೇಲೆ ನನಗೆ ದಿವ್ಯ ದೇಹ ಬರ್ತದೆ, ಪೂರ್ವಜನ್ಮ ಸಿದ್ಧವಾಗುತ್ತದೆ, ಆ ಕಾಲಕ್ಕೆ ನನಗೆ ಸ್ಮೃತಿ ಬರ್ತದೆ, ಏನು ಅಂತ ಹೇಳುವುದಕ್ಕೆ ಸಾಧ್ಯ ಆಗ್ತದೆ.
ಹಾ ಹಾ
ಅಶ್ ಅವನ ನಿರೀಕ್ಷೆಯ ಹಾಗೆ, ಅವನ ಕೇಳಿಕೆಯ ಹಾಗೆ ಅಷ್ಟನ್ನು ನಾವು ಮಾಡಿದ ಕಾಲಕ್ಕೆ ಅವನ ದೇಹ ಹೊತ್ತಿ ಮುಗಿದ ಮೇಲೆ
ಹಾ ಹಾ ಹಾ
ಅಲ್ಲಿಂದ ಎದ್ದು ಬಂದಂತಹ ದಿವ್ಯ ಶರೀರ, ಸುಗಂಧಯುಕ್ತವಾದಂತಹ ದಿವ್ಯ ಶರೀರ, ಆಕಾಶ ಮಾರ್ಗದಲ್ಲಿ ಆಗಮಿಸಿದಂತಹ ವಿಮಾನದಲ್ಲಿ ಕುಳಿತು ನಮಗವ ಪಥನಿರ್ದೇಶನವನ್ನು ಮಾಡಿದ.
ಹಾ ಹಾ ಹಾ
ಹೋಗು ಮುಂದಕ್ಕೆ ಪಂಪಾ ಸರೋವರದ ತೀರಕ್ಕೆ, ಅದರ ಸನಿಹದಲ್ಲಿ ಋಷ್ಯಮೂಕ ಅನ್ನುವಂತಹ ಪರ್ವತ ಒಂದಿದೆ, ಅಲ್ಲಿ ಒಬ್ಬನಿದ್ದಾನೆ.
ಹಾ ಹಾ ಹಾ
ವಾನರ ಸಮ್ರಾಟನನ್ನಿಸಿಕೊಂಡಂತಹ ವಾಲಿಯ ಭಯದಿಂದ ಬದುಕುತ್ತಿರುವ ಸುಗ್ರೀವ ನಾಮಕನಾದಂತಹ ಒಬ್ಬ.
ಹಾ ಹ್ಮ್
ಎಂಥ ಸುಗ್ರೀವ? ಸತ್ಯಸಂಧಶ್ಚ, ಅವ ಹೇಳಿದ್ದಾನೆ, ಸತ್ಯಸಂಧನಾದ ಸುಗ್ರೀವನಿದ್ದಾನೆ.
ಹ್ಮ್ ಹಾ ಹಾ ಹಾ
ವಿನೀತಶ್ಚ, ವಿನೀತನಾಗಿ ಜೀವನವನ್ನು ಸ್ವೀಕಾರ ಮಾಡಿದಂತಹ ಸುಗ್ರೀವನಿದ್ದಾನೆ.
ಹಾ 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 ಹಾ
ಧೃತಿಮಾನ್ ಮತಿಮಾನ್ ಮಹಾನ್. ಇದು ಅವ ನಿನ್ನ ಕುರಿತಾಗಿ ಕೊಟ್ಟಂತಹ ಹೇಳಿಕೆ.
ಹಾ ಹಾ
ಧೃತಿವಂತನಿದ್ದಾನೆ ಮಾತ್ರ ಅಲ್ಲ, ಮತಿವಂತನಿದ್ದಾನೆ, ಮಹಾತ್ಮನಿದ್ದಾನೆ.
ಹಾ ಹಾ
ಅಂತವನ ಸಖ್ಯವನ್ನು ನೀ ಮಾಡಿಕೋ.
ಹಾ
ಅದಕ್ಕೆ ಅಲ್ಲೋ ಬರುವಂತಹ ಹನುಮಂತನಲ್ಲಿ ನಾವು ಮೊದಲಾಗಿ ನಮ್ಮ ಮನಸ್ಸಿನ ಅನಿಸಿಕೆಯನ್ನು ಕೇಳಿಕೊಂಡಿದ್ದೇವೆ.
ಹಾ ಹ್ಮ್
ನೀನೇನೋ ಬಂದ ಕಾಲಕ್ಕೆ ರಾಮ ಹರೇ ರಾಮ ಅಂತ ಕೈ ಮುಗಿದಿದ್ದೆ.
ಹ್ಮ್
ನಿನ್ನನ್ನು ಕಾಣುವುದಕ್ಕಿಂತ ಮೊದಲೇ ನಾವು ನಿನಗಾಗಿ ಕೈ ಮುಗಿದವರು.
ಹಾ ನಮ್ಗ
ಸುಗ್ರೀವಂ ಶರಣಂ ಗಚ್ಚಾಮಿ, ಸುಗ್ರೀವಂ ಶರಣಂ ಗತ.
ಹೌದು
ಈ ಭಾವದಿಂದ ಇಲ್ಲಿಯ ತನಕ ನಾ ಆಗಮಿಸಿದ್ದೆ ನಿನ್ನಲ್ಲಿ ಶರಣಾಗತಿಯನ್ನು ಹೊಂದುವುದಕ್ಕೆ.
ಹ್ಮ್ ಹ್ಮ್
ಯಾಕೆ? ಒಬ್ಬ ಧರ್ಮಾತ್ಮನಾದವನ ಸ್ನೇಹ ಸಖ್ಯ ನನಗೆ ಈ ಕಾಲಕ್ಕೆ ಬೇಕು.
ಆ
ಒಬ್ಬ ಮತಿವಂತನಾದವನ ಸಖ್ಯ ಬೇಕು, ಬಲವಂತನಾದವನದ್ದಲ್ಲ, ದುರಾತ್ಮನ ಸಖ್ಯ ಅಲ್ಲ, ಮಹಾತ್ಮನಾದವನ ಸಖ್ಯ ಬೇಕು.
ಅಲ್ಲ ಅಲ್ಲ ಹಾ ಹಾ
ಈ ಕಾರಣಕ್ಕಾಗಿ ಇಲ್ಲಿಗೆ ಬಂದದ್ದು.
ಅವ ಶಾಪಮುಕ್ತನಾದ ಕಬಂದ ಹೇಳಿದ್ದ, ನೀ ಪ್ರತಿ ಉಪಕಾರವನ್ನು ಮಾಡದೇ ಇದ್ರೂ ನಿನಗನುಕೂಲನಾಗಿ ಒದಗಿ ಬರ್ತಾನೆ ಸುಗ್ರೀವ.
ಹಾ ಹಾ ಹಾ
ನಿನ್ನ ಕುರಿತು ಆ ವಿಶ್ವಾಸವನ್ನು ಮಾಡಿದ್ದ, ನೀನು ನನ್ನಿಂದ ಪ್ರಯೋಜನವನ್ನು ಹೊಂದಿದ್ದಕ್ಕೆ ನನಗೆ ನೀನು ಅನುಕೂಲನಾಗಿ ಬರ್ತೀಯ ಅನ್ನುವುದು ಧ್ವನಿಯಲ್ಲ.
ಹಾ
ಈಗ ಅದೇ ದಾರಿಯನ್ನು ಆಧರಿಸಿ ಈ ಕಡೆಗೆ ಬಂದಂತಹ ನಾ ಕೈಗೊಳ್ಳಬೇಕಾದ ನಿರ್ಧಾರ ಏನು?
ಹ್ಮ್ ಏನು?
ನಿನ್ನಿಂದ ನನಗೆ ಸಹಾಯ ಆಗುತ್ತದೆ ಅನ್ನುವುದಕ್ಕಾಗಿ ನಾನು ನಿನಗೆ ಸಹಾಯ ಮಾಡಬೇಕಾದದ್ದಲ್ಲ.
ಅಪೇಕ್ಷೆ ಇಟ್ಟಲ್ಲ.
ಪರದಾರಾಪಹಾರದಂತಹ ದೋಷಪೂರ್ಣವಾದ ಕೆಲಸವನ್ನು ಮಾಡಿ ಇವತ್ತಿಗೂ ನಾ ಗಂಡು ಮಗ ಅಂತ ಮೀಸೆ ತುದಿಯನ್ನೊಬ್ಬ ತಿರುಗಿಕೊಂಡು ಬದುಕುತ್ತಾನೆ ಅಂತಾದ್ರೆ ಅವನ ಎದೆಗೆ ಎಷ್ಟು ಕ್ರಯ ಅಂತ ಕೇಳದೆ ಹೋದ್ರೆ ನಾ ಸೂರ್ಯವಂಶದಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕ್ಯ ಇಲ್ಲ ಅಂತ ಅರ್ಥ.
ಹಾ ಹಾ
ಜಾಣ ನೀನಾದರೆ ನೋಡು, ನ ಕೈಯೊಳಗಿದ್ದ ಬಾಣ ಜಾತಂಗಳನ್ನು,
ಅದೆಂತದ್ದು ಬಾಣಜಾತ?
ಸಜೀವವಾದಂತಹ ಅಸ್ತ್ರಗಳು, ಎಣಿಕೆಗೆ ಐವತ್ತೇ.
ಹಾ ಹಾ
ಗುರುಗಳಾದಂತಹ ವಿಶ್ವಾಮಿತ್ರರು ನನಗೆ ಒಲಿದುಕೊಟ್ಟಂತಹ ಸಜೀವಾಸ್ತ್ರಗಳು.
ಹಾ
ಈ ಹಿಂದೆ ಕೃತಯುಗದಲ್ಲಿ ಕೃಷಾಶ್ವನಾಮಕನಾದಂತಹ ರಾಜರ್ಷಿ ಪರಮೇಶ್ವರ ಅನುಗ್ರಹದ ಮೂಲಕವಾಗಿ ತಾನು ಹೊಂದಿದಂತಹ ನೂರು ಮಂದಿ ಮಕ್ಕಳನ್ನು ಐವತ್ತು ಮಂದಿಗಳನ್ನು ಅಸ್ತ್ರಗಳನ್ನಾಗಿಯೂ ಐವತ್ತು ಮಂದಿಗಳನ್ನು ಅಸ್ತ್ರಾಭಿಮಾನಿ ದೇವತೆಗಳನ್ನಾಗಿಯೂ ಮಾಡಿ ಉಳಿಸಿಕೊಂಡನಂತೆ.
ಹಾ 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 ಹಾ
ಅದನ್ನು ಪರಮೇಶ್ವರನ ಪ್ರಸಾದ ರೂಪವಾಗಿ ವಿಶ್ವಾಮಿತ್ರರು ಪಡೆದಿದ್ದು.
ಹಾ
ಪಡೆದದ್ದು ಮಾತ್ರ ವಿನಿಯೋಗ ಮಾಡಲಿಲ್ಲ.
ಮಾಡಿ ಅಧಿಕಾರವೂ ಇಲ್ಲ,
ವಿನಿಯೋಗ ಮಾಡಲಿಕ್ಕೆ ಅವಕಾಶ ಬರಲಿಲ್ಲ. ಅಧಿಕಾರ ಉಂಟಾ ಇಲ್ವಾ ಅನ್ನುವುದು ಪ್ರಧಾನ ಅಲ್ಲ, ಅವಕಾಶ ಬರಲಿಲ್ಲ.
ಹಾ ಅವಕಾಶ.
ನನಗಾಗಿ ಕಾದಿರಿಸಿ ಅದನ್ನು ಕೊಟ್ಟರು.
ಹ್ಮ್
ಒಬ್ಬ ಸೂರ್ಯವಂಶದಲ್ಲಿ ಹುಟ್ಟಿದ ಚಕ್ರವರ್ತಿ ಪೀಠವನ್ನೇರಿ ಅಯೋಧ್ಯೆಯ ಶಾಸನವನ್ನು ಮಾಡುವಂತಹ ಅರ್ಹತೆಯನ್ನು ಹೊಂದಿದ ಒಬ್ಬ ವ್ಯಕ್ತಿಗೆ ಬೇಕು ಅನ್ನುವುದಕ್ಕಾಗಿ ಕೊಟ್ಟದ್ದಲ್ಲ.
ಹ್ಮ್
ಅಹುದಾದರೆ ನನಗಿಂತ ಮೊದಲಿನ ತಲೆಮಾರಿಗೆ ಮೊದಲೇ ಅವರು ಕೊಡಬೇಕಿತ್ತು.
ಹಾ ಹೌದು, ಯಜ್ಞ ಸಂರಕ್ಷಣೆ ಮಾಡುವಂತ ಅನಿವಾರ್ಯತೆ ಅದಕ್ಕಿಂತ ಮೊದಲೇ ಬಂದಿದೆ.
ಬಂದಿದೆ, ಕೊಡಬಹುದಿತ್ತಲ್ಲ, ಕೊಡ್ಲಿಲ್ಲ.
ಹೌದು. ಹಾ
ನನಗೇ ಕೊಟ್ಟಿದ್ದಾರೆ ಅಂತ ಅದರ ಅರ್ಥ ಏನು?
ಹಾ
ಕೇವಲ ಅಯೋಧ್ಯೆಯ ಸಿಂಹಾಸನಾರೋಹಣವನ್ನು ಮಾಡಿ ವಿನಿಯೋಗವಾಗುವುದಕ್ಕಾಗಿ ಅಷ್ಟಕ್ಕೆ ಇದು ಕೊಡಮಾಡಲ್ಪಟ್ಟದ್ದಲ್ಲ.
ಹಾ
ಅದಕ್ಕಿಂತ ಹೆಚ್ಚಿನದ್ದಾದ ಒಂದು ವಿಶಾಲವಾದ ವ್ಯಾಪ್ತಿ ಇದರ ಕೊಡುಗೆಯ ಹಿನ್ನೆಲೆಯಲ್ಲಿ ಉಂಟು.
ಹಾ
ಅಂತಹದ್ದುಂಟು ನನ್ನ ಬತ್ತಳಿಕೆಯಲ್ಲಿ ಸಜೀವಾಸ್ತ್ರಗಳು.
ಓಹೋ ಹಾ
ಎಷ್ಟು ಪ್ರಭಾವವುಳ್ಳದ್ದು ಕೇಳಿದರೆ, ನಾನು ನಿರ್ದೇಶಿಸಿದಂತಹ ಕಾರ್ಯವನ್ನು ಮಾಡಿ ಪೂರೈಸಿ ಪಾತಾಳವನ್ನು ಭೇದಿಸಿ ಒಳಹೊಕ್ಕು ಪಾತಾಳ ಗಂಗೆಯಲ್ಲಿ ಸ್ನಾನ ಮಾಡಿ ಪುನೀತವಾಗಿ ಮರಳಿ ಮೂಡಿಗೆಯನ್ನು ಬಂದು ಅಲಂಕರಿಸಿಕೊಳ್ತಾರೆ.
ಹಾ ಎಷ್ಟು ಜನರನ್ನು ಬಂದರೂ ಐವತ್ತು ಹಾಗೆ ಇರ್ತದೆ.
ಆದ್ದರಿಂದಲೇ ಐವತ್ತಿದ್ರೆ ಧಾರಾಳ ಸಾಕಾಗ್ತದೆ.
ಹಾ ಇಲ್ಲ, ಐವತ್ತು ಐವತ್ತು ಇಲ್ಲಿ ಸಾಕು.
ಇಲ್ಲದಿದ್ರೆ ಐವತ್ತ ನಲವತ್ತೊಂಬತ್ತು ಮುಗಿಯುವಾಗ ಆಲೋಚನೆ ಮಾಡಬೇಕಿತ್ತು, ಇನ್ನು ಒಂದಿರುವುದು ಮತ್ತೆ ಎಂಥದ್ದು ಮಾಡೋದು.
ಹೌದು,
ನಮಗೆ ಆ ಸಮಸ್ಯೆ ಇಲ್ಲ, ಯಾವತ್ತೂ ಕಡಿಮೆ ಆಗುವುದಕ್ಕೆ ಇಲ್ಲ.
ಇಲ್ಲ.
ಅಂತ ಅಸ್ತ್ರಗ್ರಾಮಗಳು ಅಂದ್ರೆ ಅಸ್ತ್ರಗಳ ಸಮೂಹ, ಇದನ್ನು ಗುರುಗಳಿಂದ ನಾನು ಒದಗಿಸಿಕೊಟ್ಟದ್ದು.
ಹಾ ಹೌದು. ಹಾ
ಒಂದು ಒಂದು ಬಾಣ ಸಾಕು, ಬೇಡ,
ಹಾ
ಕೊಂದು ಒಂದು ನಿಮಿಷ, ನಾ ಮನಸ್ಸು ಮಾಡಿದ ಮೇಲೆ ಒಂದು ನಿಮಿಷ ಸಾಕು ನಿನ್ನಣ್ಣನ ಪ್ರಾಣಹರಣ ಮಾಡುವುದಕ್ಕೆ.
ಹಾ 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 ಹಾ
ಅವನನ್ನು ಕೊಂದು ಮಣ್ಣುಗೂಡಿಸಿ ಮಣ್ಣನ್ನು ನಿನ್ನ ಕನ್ನೆಯನ್ನು ನಿನಗೆ ನಾ ಕೂಡಿಸಿ ಕೊಡ್ತೇನೆ.
ಅಂದ್ರೆ ಕಿಷ್ಕಿಂದೆಯನ್ನು ರುಮೆಯನ್ನು ಅಮ ಅಮ.
ಹಾ.
ಅಮಮ ವಾಲಿಯ ರಾಮ ಕುಂದರಿ. ಏ ಅಮಮ ವಾಲಿಯ ರಾಮ ಕೊಂದರೆ ಸತಿರುಮೆಯ ಬಿಡಿಸಿ ನೀನು ತಂದರೆ, ಸತಿರುಮೆಯ ಬಿಡಿಸಿ ನೀನು ತಂದರೆ, ನಿಮಿಷದೊಳಿ ಸೇನೆ ಸಗ ಬಂದು, ನಿಮಿಷದೊಳಿ ಸೇನೆ ಸಗ ಬಂದು ಪಾದ ಕಮಲದ ಸೇವೆ ಮಾಡುವೆಂದು. ಅಮಮ.